Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೆ ಬೇಗನೆ ಎದ್ದು, ಸೊ ಇವಾಗ ತಾನೇ ಅಪ್ಪು ಸ್ಕೂಲಿಗೆ ಹೋದ. ಸೊ ಸ್ವಲ್ಪ ಕೆಲಸ ಇದೆ, ಪ್ರಮೋದ್ ಅವ್ರಿಗೆ ನಾನು ಕರ್ಕೊಂಡೋಗಿ ಅಂದೆ. ಏನಕ್ಕಂದರೆ ನಾನು ಮೈಸೂರು ಸಿಲ್ಕ್ ಎಲ್ಲರೂ ಕೇಳ್ತಾಯಿದ್ರಿ, ತುಂಬ ಕೇಳ್ತಾಯಿದ್ರಿ. ಸೊ ಅದಕ್ಕೆ ಸ್ಯಾಂಪಲ್ ಪೀಸ್ಗೆ ಅಂದ್ಬಿಟ್ಟು ಒಂದು 10 ಮೈಸೂರು ಸಿಲ್ಕ್ ಹಾಕಿದ್ದೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಪ್ರಾಡಕ್ಟ್ಗಳನ್ನ ಹಾಕಿದ್ದೆ. ಒಂದು ಬಂಡಲ್ ಫುಲ್ ಖಾಲಿ ಆಯಿತು ಅದು ಸೀರೆ. ಅದೇ ಸೀರೆನ ಮತ್ತೆ ಆರ್ಡರ್ ಹಾಕಿದ್ದೆ, ಅದು ಇನ್ನೊಂದಷ್ಟು ಬಂದಿದೆ. ಅದಾ ಇಲ್ವಾ ಅಂತ ನನಗೆ ಕನ್ಫ್ಯೂಷನ್ ಗೈಸ್. ಮತ್ತು ಪಾರ್ಸಲ್ ಅದೇ ಆಗಿದ್ರೆ, ಸ್ಯಾರಿದೇ ಆಗಿದ್ರೆ ಸೊ ತುಂಬ ಖುಷಿ ಆಗುತ್ತೆ. ಅವ್ರು ನೋಡಿದ್ರೆ ನಾವು ST ಪಾರ್ಸಲ್ಗೆ ಹಾಕಿಲ್ಲ ಅಂತಾರೆ. ಅವರು ಬಂದಿರೋದು ಅಲ್ಲಿಗೆ ಯಾವ ಪಾರ್ಸಲ್ ಅಂತ ನಮಗೂ ಗೊತ್ತಿಲ್ಲ. ಹೋಮ್ ಡೆಲಿವರಿ ಇಲ್ಲ ಅಂತ ನಿನ್ನೆ ಕಾಲ್ ಮಾಡಿದರು. ನಿನ್ನೆ ಪ್ರಮೋದ್ ಅವರು ಬುಕ್ಕನಕೆರೆ ಹೋಗಿದ್ರಲ್ಲ, ಸೊ ಅವ್ರು ಬರೋದು ಲೇಟ್ ಆಯಿತು. 8 ಗಂಟೆ ಕ್ಲೋಸ್ ಅಂದಿದ್ರು, ಇವ್ರು ಬಂದಿದ್ದೆ 9:30. ಅದಕ್ಕೆ ಒಂದು ಸ್ವಲ್ಪ ಅದು ಈಸ್ಕೊಂಡು ಬಂದ್ಬಿಡೋಣ, ಯಾವುದು ಅಂತ ನನಗೂ ಗೊತ್ತಿಲ್ಲ. ಸೊ ಅದೇ ಪಾರ್ಸಲ್ ಆಗಿರಲಪ್ಪ ದೇವರೇ ಅಂತ ಬೇಡ್ಕೊತಾ ಇದ್ದೀನಿ. ಏನಕ್ಕಂದರೆ ಮೈಸೂರು ಸಿಲ್ಕ್ ಅದು ಕ್ವಾಲಿಟಿ ನೋಡೋಕ್ಕೆ ಅಂದ್ಬಿಟ್ಟು ನಾನು ಒಂದು 10 ಪೀಸ್ ಹಾಕಿದ್ದೆ ಅಷ್ಟೇ. ನೋಡೋಣ, ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರು ಕಾರ್ ತೊಗೊಂಡೋಗೋಣ ಅಂತಿದ್ದಾರೆ. ಮತ್ತು ಅಜ್ಜಿ ಮನೆಗೆ ಹೋಗಬೇಕು. ಆಂಟಿ ಕಾಲ್ ಮಾಡಿದರು, ಬರೋಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿಗೂ ಹೋಗ್ಬಿಟ್ಟು ಬೇಗ ಬರಬೇಕು. ಒಂದು 11:30 ಅಷ್ಟ್ರಲ್ಲಿ ಬರಬೇಕು. ಪ್ರಮೋದ್ ಅವರು ಆಫೀಸ್ಗೆ ಹೋಗಬೇಕು. ಆದ್ದರಿಂದ ನನಗೆ ಒಂದು 5 ಮಂತ್ಸದು ಸ್ಕ್ಯಾನಿಂಗ್ ಆದಮೇಲೆ ಪ್ರಮೋದ್ ಅವ್ರು ನನ್ನ ಜೊತೆನೇ ಇರ್ತಾರೆ. ಮನೇಲೇ ವರ್ಕ್ ತೊಗೊಂಡು ಮನೇಲೇ ವರ್ಕ್ ಮಾಡ್ತಾರೆ. Because ಆವಾಗ ನನಗೆ ಕಷ್ಟ ಆಗುತ್ತೆ ಅಲ್ವಾ, ಒಬ್ಬಳೇ ಎಲ್ಲ ನೋಡ್ಕೊಳ್ಳೋಕ್ಕೆ, ಅಪ್ಪು ನೋಡ್ಕೊಳ್ಳೋಕ್ಕೆ, ನನ್ನನ್ನು ನಾನು ನೋಡ್ಕೊಳ್ಳೋಕ್ಕೆ, ಆ್ಯಂಡ್ ನಮ್ಮ ಮಾವಂಗೆ ಊಟ ತಿಂಡಿ ಹಾಕ್ಕೊಡೋಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ 5 ಮಂತ್ಸದು ಸ್ಕ್ಯಾನಿಂಗ್ ಆದಮೇಲೆ ಏನು ರಿಸಲ್ಟ್ ಬರುತ್ತೆ ಅದನ್ನು ನೋಡಿಕೊಂಡು ಪ್ರಮೋದ್ ಅವರು ಮನೇಲೇ ವರ್ಕ್ ಮಾಡಿಕೊಂಡು ನನ್ನ ಜೊತೆನೇ ಇರ್ತಾರೆ. ಅದು ದಿನ ಬೇಗ ಬರಲಿ ಅಂತ ಕಾಯ್ತಾ ಇದ್ದೀನಿ. ನೋಡೋಣ 5 ಮಂತ್ಸ್ ಆದಮೇಲೆ. ಇವಾಗ ಅದಕ್ಕೇ ಅವರು ಕಾರ್ ತೊಗೊಳ್ಳೋಣ ಅಂದರು. ನನಗೆ ಪಾರ್ಸಲ್ ಕನ್ಫರ್ಮ್ ಇಲ್ಲ ಯಾವುದು ಅಂತ, ಅದಕ್ಕೆ ಸ್ಕೂಟಿಲೇ ಹೋಗೋಣ ಅಂತ ಅಂದೆ. ಅವರು ನಿಂಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಬೇಡ, ಅಜ್ಜಿ ಮನೆ ಹತ್ರ ನಾನು ಅಲ್ಲಿ ನಿಂತಿರ್ತೀನಿ, ನೀನು ಹೋಗ್ಬಿಟ್ಟು ಮಾತಾಡ್ಸ್ಕೊ ಬಂದರು. ಅದು ಹೆಂಗೆ ಸಾಧ್ಯ ಗೈಸ್? ಆ ಮಗ ಯಾಕೆ ಬರಲಿಲ್ಲ, ಆ ಮಗ ಅಲ್ಲೇ, ಆ ಮಗ ಅಂತಾರೆ ಪ್ರಮೋದ್ನ, ಮಗ ಅಲ್ಲೇ ನಿಂತ್ಬಿಟ್ಟೈತೆ ಬಂದಿಲ್ಲ ಅಂತ ಅವರು ಬೇಜಾರು ಮಾಡ್ಕೋತಾರೆ. ಅವ್ರ ರೋಡ್ಗೆ ಕಾರು ಹೋಗಲ್ಲ. ಸೊ ಅದಕ್ಕೋಸ್ಕರ ಬೇಡ, ಬೈಕಲ್ಲಿ ನಾನು ಕೂರ್ತೀನಿ, ಏನು ನಾವು ಜಾಸ್ತಿ ದೂರ ಹೋಗ್ತಿಲ್ಲ, ಇಲ್ಲೇ ಅಲ್ವಾ ಅಂದ್ಬಿಟ್ಟು ಸ್ಕೂಟಿಲೇ ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದು, ನನಗೆ ಹೀಟ್ ಏನೋ ಜಾಸ್ತಿ ಆಗಿತ್ತು ಅಂದರೆ ನನಗೆ ಬ್ಲಡ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರಲ್ಲ, ಸೊ ಅದು ನನಗೆ ಎಕ್ಸಸ್ ಆಫ್ ಹೀಟಾಗಿ ಪ್ರಾಬ್ಲಮ್ ಆಗ್ತಿತ್ತು. ನಿನ್ನೆ ಒಂದಿನ ಸ್ಕಿಪ್ ಮಾಡಿದೆ, ಮತ್ತು ಸ್ವಲ್ಪ ಮಜ್ಜಿಗೆ, ಫ್ರೂಟ್ಸ್ ಎಲ್ಲ ತೊಗೊಂಡೆ. ಇವಾಗ ಪರವಾಗಿಲ್ಲ. ಕಮೆಂಟ್ ಮಾಡಿದ್ರಿ ಒಬ್ಬರು, ನನಗೂ ಇದೇ ರೀತಿಯಾಗಿ ನನಗೆ ಬೇಬಿನೇ ಉಳಿಲಿಲ್ಲ ಅಂತ. ಅದು ನಮ್ಮ ಹೆಲ್ತ್ ನಮ್ಗೆ ಗೊತ್ತಾಗುತ್ತೆ ಅಲ್ವಾ? ಸೊ ಯಾವ ರೀತಿ ಪ್ರಿಕಾಷನ್ ತೊಗೋಬೇಕು ಅದಕ್ಕೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ ಅಲ್ವಮ್ಮ?
ಅದನ್ನೇ ಹೇಳಿದೆ, ನಿಮ್ಮ ತಪ್ಪು ಅದು, ನೀವು ಕೇರ್ ಮಾಡಬೇಕಿತ್ತು ಅಂತ. ಬಟ್ ನನಗೆ ಗೊತ್ತಾಗೋಯ್ತು, ನನಗೆ ಹೀಟ್ ಜಾಸ್ತಿ ಆಗಿದೆ. ನಾನು ಹೋಗಲಿಲ್ಲ ಬುಕ್ಕನಕೆರೆಗೆ. ಹೋಗಿದ್ರೆ ನನಗೆ ಎಡವಟ್ಟು ಅದು. ಆದರೆ ಅದು ನನಗೆ ಗೊತ್ತಾಗ್ಬಿಡ್ತು, ಹೋಗಬಾರ್ದು, ಇದು ತಿನ್ನಬಾರ್ದು, ಇದು ಮಾಡಬಾರ್ದು, ಈ ಥರ ಪ್ರಿಕಾಷನ್ ತೊಗೋಬೇಕು, ಈ ಥರ ತಿನ್ನಬೇಕು ಅಂತ ನನಗೆ ಗೊತ್ತಾಗ್ಬಿಡುತ್ತೆ. ಸೊ ಆ ರೀತಿ ನಾನು ಕೇರ್ ತೊಗೊಂಡು ಅದನ್ನು ಸಾಲ್ವ್ ಮಾಡ್ಕೋತೀನಿ. ಬೆಳಗ್ಗೆ ಹೀಟ್ ಅಂದೆ, ನೈಟ್ ನಾನು ಮಲ್ಗೋಷ್ಟ್ರಲ್ಲಿ ಹೀಟೇ ಕಂಟ್ರೋಲ್ ಆಗೋಯ್ತು. ಮತ್ತು ಕೈ ಎಣ್ಣೆ ತಿಕ್ಕೊಳ್ಳೋದು, ಹೊಟ್ಟೆಗೆ ಮಸಾಜ್ ಮಾಡಿಸ್ಕೊಳ್ಳೋದು ಕೈ ಎಣ್ಣೆಯಲ್ಲಿ. ಸೊ ಆ ಥರ ನೀವು ಏನಾದರೂ ಕೇರ್ ತೊಗೊಂಡು ಮಾಡಿ, ಸರಿ ಹೋಗುತ್ತೆ. ನಾನು ಅಪ್ಪುದ್ರಲ್ಲೂ ಎಲ್ಲ ಅನುಭವಿಸಿರೋದ್ರಿಂದ ಎಲ್ಲ ಕೇರ್ ತೊಗೊಂಡು ಅವನು ಬೇಬಿ 8 ತಿಂಗ್ಳಿಗೆ ಹುಟ್ಟಿದ್ರು ಅವನು ಎಷ್ಟಿತ್ತಮ್ಮ ವೆಯ್ಟು? 2.8 ಇದ್ದ ಅವನು. ನನ್ನ ಫ್ರೆಂಡ್ಸ್ಗಳು ನಾರ್ಮಲ್ ಡೆಲಿವರಿ 9 ಮಂತ್ಸ್ ಕೊಟ್ಟಿರೋರ್ಗೆ ಅಷ್ಟು ವೆಯ್ಟ್ ಬೇಬಿ ಹುಟ್ಟಿಲ್ಲ, ನನಗೆ 8 ತಿಂಗಳಿಗೆ ಅಷ್ಟು ಹುಟ್ಟಿತ್ತು. ನನ್ನ ಬೇಬಿ ವೆಯ್ಟ್ ಎಲ್ಲ ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಇವತ್ತು ಬ್ಲಡ್ ತಿಂತಾಯಿದ್ದೀನಿ, ನಿನ್ನೆ ಸ್ಕಿಪ್ ಆಗಿತ್ತಲ್ಲ. ಇದು ನೋಡಿ, ಡೇಂಜರಸ್ ಟ್ಯಾಬ್ಲೆಟ್. ಬೇಗ ಹೋಗ್ಬಿಡು, ಬೇಗ ಬಂದ್ಬಿಡೋಣ, ಆಮೇಲೆ ರೊಚ್ಚಿಗೆ ಎದ್ಬಿಡ್ತಾರೆ. ಬೆಳಗ್ಗೆನೇ ಸಾಹೇಬರು ರೊಚ್ಚಿಗೆ ಎದ್ಬಿಟ್ಟಿದ್ರು, ಟಿಫನ್ ಸರಿಯಾಗಿ ಮಾಡ್ತಾಯಿಲ್ಲ ಅಂತ. ಅದಕ್ಕೆ let's go. ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂತ ತಗೊಂಡ್ರಿ.
ನಿನಗೆ ಹೇಳ್ಬಿಟ್ಟಿದ್ನಲ್ಲ, ಅದೇನೋ ನೀನು ಎಲ್ಲೋ ಹೋಗ್ಬೇಕು ಅಂತ, ಅದಕ್ಕೆ ಕುಸ್ತಿದ್ದ ಇವತ್ತು.
ಎಲ್ಲಿ ಹೋಗ್ಬೇಕು ಅಂದೆ?
ರಾತ್ರಿ ಏನಂದ್ರೆ ಹೇಳು ನೀನು ಅಡುಗೆ ಮನೇಲಿ.
ಅಜ್ಜಿ ಮನೆಗೆ ಹೋಗೋಣ ಅಂದೆ.
ಹಾಂ, ಇವನು ಬರಷ್ಟು ಬಂದ್ಬಿಡೋಣ ಅಂದಲ್ಲ, ಅದಕ್ಕೆ ಅವನು.
ಚೀನಿ, ಕ್ಯಾಶ್ ಕೊಡು.
ಯಾಕೆ?
7500.
ಯಾಕೆ?
ಕೊಟ್ಟನಲ್ಲ ನಿಂಗೆ.
ಯಾವುದು?
ಯಾವುದು ಅಂತೆ ಗೈಸ್, ಬಾಗ್ನ ದುಡ್ಡು 7,500.
2000.
ಅದನ್ನು ಉಸಿರು ಎತ್ತಬೇಡ ನೀನು. ಆ 2,000 ಬಿಡು, ಆಯಿತು, ಲೆಸ್ ಮಾಡು.
ಇದು ಮೊನ್ನೆ ಪ್ರಾಡಕ್ಟ್ ರಿಸೀವ್ ಆಗಿತ್ತು ಅಂತ ಇಸ್ಕೊ ಬರ್ಲಿಲ್ವಾ 2,500 ಕೊಟ್ಬಿಟ್ಟು? ಚೆನ್ನೈದು ಜ್ಯುವೆಲರೀಸು.
ಗೈಸ್, ಬಾಗ್ನ ದುಡ್ಡು ಹಿಂಗೆಲ್ಲ ಖರ್ಚು ಮಾಡ್ತಾರ?
ನೀನು ಪ್ರಾಡಕ್ಟ್ಗೆ ಹಾಕಿದ್ಯಾ?
ಏನೋ ಅಂತಾರಲ್ಲ ಪೂಜಾರಿ ಎಲ್ಲ, ಏನೋ ಇದು.
ಓ, ಇಲ್ಲಿ ನೋಡಿ, ಕೀ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದೆ.
ಬ್ಯಾಂಕಿಗೆ ಹಾಕಿದ್ಮೇಲೆ ತಗೊಳಕ್ಕೆ ಹೋಗಿ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಬೇಡಬೇಕಲ್ಲ, ಹಾಗೆ ನನ್ನ ಗಂಡ.
ನಮ್ಮ ಹತ್ರ ಕ್ಯೂ ಸಿಸ್ಟಮೇ ಇಲ್ವಲ್ಲ.
ಕ್ಯೂ ಸಿಸ್ಟಮ್ ಇಲ್ವಾ? ಏಕೆ ರೀ?
ಯಾವಾಗಾರ ತಗೋಬೋದು, ಯಾವಾಗಾರ ಹಾಕ್ಬೋದು.
ಹಂಗ?
ಡೆಪಾಸಿಟ್ withdrawal easy.
Withdraw ನಿಂದೆ, ಡೆಪಾಸಿಟ್ ಮಾತ್ರ ನಮ್ಮದು ಅನ್ನು. ನಮ್ಮ ಪ್ರಮೋದ್ ಅವ್ರು ಮಾತಾಡಲ್ಲ ಅಂದ್ರಲ್ಲ ನೋಡಿ ಮಳ್ಳಿ. ಚಿನಿ, ಯಾರ್ದು ಕಾರು ಗೊತ್ತಾಯ್ತಾ? 4 ಡೇಸ್ ಆಯ್ತು, 4 ಡೇಸ್ ಆಯ್ತಲ್ವಾ?
ಗಾಳಿಪಟ. ಇನ್ನೇನು ಅಜ್ಜಿ ಮನೆ ಹತ್ರ ಬಂದ್ವಿ. ಇವಾಗ ನಾವು ನಜರ್ಬಾದ್ ಹತ್ರ ಇದ್ದೀವಿ. ಸೊ ಹಂಗೇ ಏನಾದರೂ ಫ್ರೂಟ್ಸ್ಗಳು ತೊಗೊಂಡೋಗೋಣ ಅಂದ್ಬಿಟ್ಟು ಪ್ರಮೋದ್ ಅವರು ಪಚ್ಚಬಾಳೆಹಣ್ಣು ಮತ್ತು ಮೂಸಂಬಿನ ತೊಗೋತಾಯಿದ್ರು. ಅವರು ಪಚ್ಚಬಾಳೆಹಣ್ಣು ಎಲ್ಲ ತಿನ್ನೋದು ಪಮ್ಮಿ, ಪಚ್ಚಬಾಳೆಹಣ್ಣೆ ಜಾಸ್ತಿ ತಿನ್ನೋದು, ಅದರಿಂದ ಅದಕ್ಕೆ ಅದನ್ನೇ ತೊಗೊಂಡ್ವಿ. ನಾನು ಯಾರು ನೋಡಿ ಗೈಸ್, ಬಂದಾಗೆಲ್ಲ ಹಿಂಗೆ ಹೊಟ್ಟೆ ಉರಿಸ್ತೀನಿ ಅಜ್ಜಿಗೆ ನಾನು. ಅಜ್ಜಿ, ನಾನು ಯಾರು? ನಾನು ಯಾರು?
ಫ್ಲಾಶ್ ನೋಡ್ತಾ ಇದ್ದಾನೆ.
ಹಾಂ, ಫ್ಲ್ಯಾಶ್ ನೋಡ್ತಾ ಇದೆ. ನೀನು ಈ ಕಡೆ ಹಿಡಿತೀನಿ.
ಓ, ನೋಡ್ತಾ ಅಲ್ಲ ನೀವು.
ಅಜ್ಜಿ, ನಾನು ಯಾರು? ನಾನು
ನಾನು ಯಾರು ಅಂತ ಕೇಳ್ತಾ ಇರೋದು ಭೂಮಿಕಾ. ಭೂಮಿಕಾ, ನಾನು
ಅವಾಗ ಬಂದೆ ಕೇಳಿಸ್ತು, ಇವಾಗ ವಿಡಿಯೋ ನೋಡ್ತಾ ತಕ್ಷಣ ನೋಡು.
ಅವ್ರು ಯಾರು?
ನಾನು ಯಾರು ಗೊತ್ತಿಲ್ಲ ಅಂತ ನೋಡಿ.
ಅಲ್ಲಿ ಕೈ ತೋರಿಸ್.
ವಿಡಿಯೋ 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 ಮಾಡ್ತಾ ಇದೀಯಾ ಅಂತ.
ಅಲ್ಲಿ ಹಿಂಗಂತದೆ ಕೈ.
ನಾನು ಯಾರು?
ಹ್ಞೂ, ಇಲ್ಲ ಇಲ್ಲ, ಕೈ ತೋರಿಸ್ತು ನಾನು ಯಾರು ಅಂತ ಕೇಳಿದಕ್ಕೆ. ಓ, ಇಲ್ಲ ನೋಡಲ್ಲಿ. ಏನಂತಿರೋದು ನಿನ್ಗೆ?
ಬಾಯ್ ಗೊತ್ತಿಲ್ವಾ?
ಪಾಪ ಪಾಪ ಕರ್ಕೊಂಡು ಬರ್ತೀನಿ ಅಂತ ಹೇಳಿ.
ಓ,
ಪಾಪ ಸ್ಕೂಲ್ಗೆ ಹೋಗೋನೆ. ಸ್ಕೂಲು ಸ್ಕೂಲು ಸ್ಕೂಲು
ಸ್ಕೂಲ್ಗೆ ಹೋಗೋದೆ ಬರೆಯಕ್ಕೆ, ಬರೆಯಕ್ಕೆ ABCD ಬರೆಯಕ್ಕೆ ಹೋಗೈತೆ. ಹ್ಞೂ, ಬರ್ದ್ಬಿಟ್ಟು ಬರ್ತದೆ.
ಬರ ಬರ.
ಸ್ಕೂಲ್ಗೆ ಹೋಗೋನೆ ಸ್ಕೂಲು.
ಹ್ಞೂ ಹ್ಞೂ
ಊರು ಊರು.
ಓಹೋ, ಸ್ಕೂಲು ಸ್ಕೂಲು.
ಹ್ಞೂ ಬರೀ
ಬರ.
ಹಾಂ,
ಕಾರ್ಮೆಂಟು ಅವನು.
ಸ್ಕೂಲ್ ಅಂದರೆ ಗೊತ್ತಾಗಲ್ಲ.
ಅಲ್ಲಿ ಇಸ್ಕೊಂಡಾರ.
ಹಾಂ, ಈಗ ಹೇಳ್ದಲ್ಲ ಅಲ್ಲಿ ಸ್ಕೂಲಲ್ಲಿ ಇದ್ದಾನಂತ.
ಮನೆ ಮನೆ ಕಳೋದು
ಇಲ್ಲ ಇಲ್ಲ, ಬರ್ತಾನೆ.
ಮನೆ ಕಳ್ಸ್ಕೊಡ್ತಾರೆ.
ಹ್ಞೂ, ಮರ್ಸ್ಬಿಟ್ಟು ಕಳಿಸ್ಬಿಡ್ತಾರೆ.
ನಿಮ್ಮನೆ ಕೇಳಕ್ಕಿಲ್ಲ, ಬಟ್ಟೆ
ಹಾಂ ಹಾಂ, ಅಯ್ಯ.
ಗಣಪತಿ.
ಹೋಗ್ಬಿಡೋದು.
ಹ್ಞೂ,
ಪಾಪ
ಗಣಪತಿನ
ಹಂಗೆ ಬರ್ತೀನಿ.
ಬಂದ್ಬಿಡ್ತಾನೆ.
ಗಣಪತಿನ ಹಂಗೆ ಕರ್ಕೊಬರೋಗಿ ಇಲ್ಲಿ.
ಅಯ್ಯೋ ಬೇಡಿ ಆಂಟಿ, ಅವ್ನು ಬಂದರೆ ಸಿಟಿಗೆ ಗೊತ್ತಲ್ಲ ಕಾರು.
ಈಗ ಮನೆ ತಗೊಳಕ್ಕಿಲ್ಲ, ಅದು ಮನೇಲಿ ಇರ್ತೀರ?
ಹ್ಞೂ, ಹಾಂ, ಮನೇಲೇ ಇರ್ತೀರ?
ಹ್ಞೂ.
ಏನವ?
ಹಾಂ, ಅದೇ ಮನೇಲಿ ಇರ್ತೀರ?
ಏನ? ಹ್ಞೂ, ಅದೇ ಮೇಲೆ ಇರ್ತಾರೆ, ಅದೇ ಮೇಲೆ ಇರ್ತಾರೆ.
ಹಾಂ, ಅದೇ ಮನೇಲಿ, ಅದೇ ಮನೇಲಿ ಇರ್ತೀವಿ.
ಹಾಂ,
ಹ್ಞೂ, ಅದೇ ಮೇಲೆ ಇರ್ತಾರೆ.
ಬೇರೆ ಬೇರೆ ಮನೆಗೆ ಹೋದಿರಾ?
ಹ್ಞೂ, ಇಲ್ಲ, ಅದೇ ಮನೇಲಿ ಇರ್ತೀವಿ.
ಇಲ್ಲ ಇಲ್ಲ ಇಲ್ಲ, ಅದೇ ಮೇಲೆ ಇರ್ತಾರೆ.
ಬೆಂಗ್ಳೂರಿಗೆ ಹೊಂಟೋಯ್ತೀವಿ ಅಂತ ಅಜ್ಜಿ.
ಹ್ಞೂ,
ಬೆಂಗಳೂರಿಗೆ ಹೊರ್ಟೋಯ್ತೀವಿ ಅಂತ ಅಜ್ಜಿ ಕತೆ ಕನ್ನಡದಲ್ಲಿ.
ಹ್ಞೂ, ಬರ್ತೀವಿ ನೆಕ್ಸ್ಟ್ ವೀಕು.
ಯಾವಾಗ ಬರ್ತೀರಿ?
ಬರೋವಾರ ಬರೋವಾರ ಬರ್ತೀನಿ ಕಣವ.
ಯಾವಾಗ ಬರ್ತೀರಿ?
ಬರೋವರ ಬರ್ತಾರೆ, ಬರೋವರ. ಪಾಪನ್ ಕರ್ಕ ಬರ್ತಾರೆ, ಪಾಪನ.
ಪಾಪನ ಕಡೆ.
ಹ್ಞೂ, ಬಾಬನ್ ಕರ್ಕ ಬರ್ತಾರೆ.
ಹ್ಞೂ, ಪಾಪನ
ಹ್ಞೂ.
ಹಾಂ, ಸರಿ ಕಣಮ್ಮ, ಆಯಿತು.
ಪಾಪನ್ ಕರ್ಕ ಬನ್ನಿ.
ಅಜ್ಜಿಗೆ ನಾನು ಯಾವಾಗಲೂ ಹೋದರು ನಾನು ಯಾರು ನಾನು ಯಾರು ಅಂತ ರೇಗಿಸ್ತಾ ಇರ್ತೀನಿ. ಅಜ್ಜಿ ನೀನು ಗೊತ್ತಿಲ್ಲ ಅಂತಾರೆ, ಬಟ್ ವೀಡಿಯೋ ಆನ್ ಮಾಡಿದ್ದೀನಿ ಅಂತ ಗೊತ್ತಾಗ್ಬಿಟ್ಟು ಏನೂ ಮಾತಾಡಲಿಲ್ಲ. ಆ್ಯಂಡ್ ಇವತ್ತು 5 ಡೇಸ್ಗೆ ಎಲ್ಲ ಏರಿಯಾ ಗಣಪತಿಗಳೂ ಪ್ಯಾಲೇಸ್ ಮುಂದೆ ಮೆರವಣಿಗೆ ಹೋಗುತ್ತೆ. ಅದಕ್ಕೆ ಸ್ವಲ್ಪ ಎಲ್ಲ ಕಡೆ ಬ್ಯಾರಿಕೇಡಲ್ಲಿ ಹಾಕಿ ಲಾಕ್ ಮಾಡ್ತಾಯಿದ್ರು. ನಾವು ಬೇಗ ಹೊರಟ್ವಿ, ಪ್ರಮೋದ್ ಅವ್ರ ಆಫೀಸ್ಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು. ಗೈಸ್, ಮೈಸೂರು ಸಿಲ್ಕ್ಗೆ ಬಂದಿರೋದು ಸ್ಯಾಂಪಲ್ ಪೀಸ್ ಇದು. ಪ್ರಮೋದ್ ಅವರು ಬ್ಯಾಗ್ನ ಹಾಕ್ಬಿಡು ಅಂತವ್ರೆ, ಅರಿಲ್ಲ.
ಹ್ಞೂ, ನೀಟಾಗಿ ಅರಿಯಾರು. ಒಳಗಡೆ ಅವ್ರು ಕವರ್ ಹಾಕಿರ್ತಾರೋ ಏನು ಹಾಕಿರ್ತಾರೋ ಗೊತ್ತು.
ಚೆನ್ನಾಗಿದ್ರೆ ಸಾಕು. ಕವರ್ ಹಾಕೋರೆ.
ಕವರ್ ಹಾಕೋರಲ್ಲ ರೀ, ಹಂಗೆ ಕೀಳು ಬರುತ್ತೀಗ.
ಅಷ್ಟೊಂದು ಶಕ್ತಿ ಕೊಟ್ಟಿಲ್ಲ ಕಣ್ರೀ ದೇವರು.
ಹ್ಞೂ.
ಚೆನ್ನಾಗಿದ್ರೆ ಪಕ್ಕ ನೆಕ್ಸ್ಟ್ ಆರ್ಡ್ರ್ ಹಾಕ್ತೀನಿ, ಇಲ್ಲಾಂದರೆ ರಿಜೆಕ್ಟ್. ಆ ಥರ ಯಾವುದೂ ಆಗಿಲ್ಲ ನಮ್ಮದಲ್ವ?
ಹ್ಞೂ.
ತುಂಬ ಜನ ರಿಕ್ವೆಸ್ಟ್, ಮೈಸೂರು ಸಿಲ್ಕ್ ತರಿಸಿ, ಅದು ಬ್ಲೂ ಕಲರಲ್ಲಿ ತರಿಸಿ, ರಾಯಲ್ ಬ್ಲೂನಲ್ಲಿ ಅಂತ.
ಈ ಕವರ್ ಓಪನ್ ಮಾಡಮ್ಮ ಸಾಕು. ಹಾಂ, ಇಲ್ಲಿ ಕವರ್ ಗಂಟು ಓಪನ್ ಮಾಡಿ ಸಾಕಿದು ಬರುತ್ತೆ ಎಲ್ಲ. ಬ್ಲ್ಯಾಕಾ ಬ್ಲೂನಾ ಇದು?
ಬ್ಲೂ ಅಲ್ವಾ? ಬ್ಲೂ ಚೆನ್ನಾಗಿದೆ ಅಲ್ವಾ?
ಹ್ಞೂ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ.
ನೀನೊಂದು ಬ್ಲ್ಯಾಕ್ ಹಾಕೊಂಡಿದ್ದಲ್ಲ, ಅದಕ್ಕಿಂತ ಚೆನ್ನಾಗಿ.
ಹ್ಞೂ, ನೈಸ್. ಬ್ಲೂ ಬ್ಲೂ ಹೇಳಿದ್ನ, ಪಿಂಕ್ ಹೇಳಿದ್ನ, ಎರಡು?
ಜಾಸ್ತಿ ಹಾಕೈತಪ್ಪ ಏನು ಇದು ಉಲ್ಟಾ ಕಾಂಬಿನೇಷನು.
ನಾನೇ ಹೇಳಿದ್ದೆ. ಒಂದು ಪಿಂಕ್ ಎರಡು ಹೇಳಿದ್ದೀನಿ, ಬ್ಲೂ ಎರಡು ಹಾಕಿದ್ದಾನೆ.
ಹಿಂಗೆ ಗೈಸ್ ನೋಡಿ, ನಾನು ಯಾವ್ದು ಹೇಳ್ತೀನಿ ಅದೇ ಬರಲ್ಲ, ಅದೇ ಬೇಜಾರು ನಮಗೆ.
ನೋಡು, ಇನ್ನೂ ಇದೆಯಲ್ಲ.
ಇಲ್ಲ ರೀ, ನಾನು ಹೇಳಿರೋ ಕಲರ್ ಹಾಕಿಲ್ಲ ಅವನು. ಹಾಕಿದ್ದಾನೆ,
ಹ್ಞೂ.
3 ಪಿಂಕ್ ಹಾಕಿದ್ದಾನೆ ಅಲ್ಲಿ. ಹಾಂ, ಪಿಂಕು ಓಕೆ. ಇದೊಂದು ನಾನು ಹೇಳಿಲ್ವಲ್ಲ, ಒಂದು ಬ್ಲೂ ಹೇಳಿದ್ದೆ, ಅವನು 2 ಬ್ಲೂ ಹಾಕಿದ್ದಾನೆ.
ಎಷ್ಟು ಪೀಸ್ ಹೇಳಿದ್ದೆ ಆ ಸೀರೆಯಲ್ಲಿ?
ಇನ್ನೂ ಇದೆ.
ಚೆನ್ನಾಗಿದೆಯಲ್ಲ ಇದು ಕಲರು.
ಈ ಕಾಂಬಿನೇಷನ್ ನನಗೆ ಇಷ್ಟ ಆಯಿತು.
ಹ್ಞೂ.
ನೋಡ ನೀನು
ಇದು ಪಿಂಕ್ ಅಲ್ಲ ಇದು.
ನೋಡ, ವೈಟ್ ನೋಡು.
ಹ್ಞೂ. ಇಲ್ಲಿ ಕಾಪರ್ ಬಾರ್ಡರ್ ಅಲ್ವಾ, ಚೆನ್ನಾಗಿ ಬರುತ್ತೆ. ಹ್ಞೂ. ಇದು ಓಪನ್ ಮಾಡು.
ಸಾಕು, ಕಟ್ ಮಾಡಿದ್ರಿ ಸ್ಟಾಪ್. ಮನೆಗೆ ಬಂದು ಸ್ವಲ್ಪ ವೀಡಿಯೋ ಮಾಡಿಸ್ಕೊಂಡು ಬೇಗ ಬೇಗ ಅದೆಲ್ಲ ಅನ್ಬಾಕ್ಸಿಂಗ್ ಮಾಡಿ ಪ್ರಮೋದ್ ಅವ್ರು ಇವಾಗ ಹೊರಡ್ತಾ ಇದ್ದಾರೆ. ಇನ್ನು ಬರೋದು ಪಕ್ಕ ಅವ್ರು ಒಂದು 10 ಗಂಟೆ ರಾತ್ರಿ ಆಗುತ್ತೆ ಅಂದ್ಕೊಂಡೆ. ಹಾಗೆ ಅವ್ರು ಬಂದಿದ್ದು ನೈಟು 9:05 ಕರೆಕ್ಟಾಗಿ ಬಂದರು ಗೈಸ್. ಆ್ಯಂಡ್ ಮತ್ತೆ ಇವಾಗ ವರ್ಕು, ಆಫೀಸಿಂದ ಬಂದರು ಮತ್ತು ವರ್ಕು ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಅವರು ಹೋದ್ಮೇಲಂತೂ ನಾನು ವೀಡಿಯೋ ಮಾಡೋಕ್ಕೆ ಮೂಡೇ ಇರಲಿಲ್ಲ. ಸೊ ಅವ್ರು ಬಂದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆಯಾ?
Just 9 o'clock.
ಎಷ್ಟು 9 o'clock ಅಂತೆ. ಓ ಏನು ಪಾರ್ಸಲ್ಲು, ಏನು ಪಾಪು,
ಬಿಡಪ್ಪು, ಬಿಸಿ ಇದೆ. ಹಿಂಗೆ ಇಟ್ಕೋಬೇಕು, ಇಲ್ಲಿ ಇಲ್ಲಿ ಇಟ್ಕೋಬೇಕು.
ಪಾಪ ಏನದು?
ನಂಗೇನು ಗೊತ್ತು, ನಂಗೇನು ಗೊತ್ತು?
ಏನಾರಾಗಿರಲಿ ನಿಂಗೆ ಯಾಕೆ?
ಲಾಸ್ಟ್ ಲೈನ್ ಟಚ್ ಮಾಡಂಗಿಲ್ಲ, ಈ ಲೈನ್ ಮಾತ್ರ. ಹಾಂ, ಎಸ್.
ಅಪ್ಪು ಕೂಸ್ಕತವನೆ.
ಇಲ್ಲೋಡು.
ಹಾಂ, ಅಲ್ಲಿ ಅಷ್ಟೇ ಲೈನು, ಕೆಳಗಡೆ ಲೈನ್ ಟಚ್ ಮಾಡಬಾರ್ದು ನೀನು. ಹಾಂ, ನೆಕ್ಸ್ಟು. ಹ್ಞೂ, ಅಷ್ಟೇ. ಹಂಗೆ ಬರೆಯಂಗಿಲ್ಲ, ಸ್ಟ್ರೈಟ್ ಲೈನು, ಸ್ಟ್ಯಾಂಡಿಂಗ್ ಲೈನ್ ಬರಿಬೇಕು. ನೀನು ಆ ಥರ ಕರ್ವ್ ಬರೆದ್ರೆ ಇಲ್ಲಿ ಸಿ ಪ್ಯಾಟ್ರನ್ ಬರೀತಾ ಇದೆಯಾ?
ಮೇಷ್ಟ್ರೇ ಮೇಷ್ಟ್ರೇ
ಸ್ಟ್ರೈಟ್ ಲೈನ್ ಬರಿ.
ಮೇಷ್ಟ್ರೇ
ಹ್ಞೂ,
ಹ್ಞೂ ಅಂತ.
ಸ್ಟ್ಯಾಂಡಿಂಗ್ ಲೈನ್,
ನಮ್ಮ ಮೇಷ್ಟ್ರು ಇವತ್ತು ಅಡುಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಆಫೀಸಿಂದ ಬಿರಿಯಾನಿ ತಂದ್ಬಿಟ್ಟವರೆಲ್ಲ, ಏನು ಎಗ್ ರೈಸ್.
correct. ಹ್ಞೂ, Next next. ಹಾಂ, ಹ್ಞೂ, ಎಗ್ ರೈಸ್ ಹೆಂಗಿತ್ತು?
ಯಗ್ಗರ ಆಯ್ತಾ?
ಚೆನ್ನಾಗಿರಲಿಲ್ಲ.
ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿರಲಿಲ್ಲ? ಚೆನ್ನಾಗಿರ್ಲಿಲ್ವಾ? ನಮ್ಮ ದೋಸೆ ಚೆನ್ನಾಯ್ತಾ? ದೋಸೆನೇ ಚೆನ್ನಾಯ್ತು. ಅಪ್ಪು ಪುಟಾಣಿ ದೋಸೆ ಅಲ್ಲಪ್ಪ, ಎಷ್ಟು ಚಿಕ್ಕದು, ಎಷ್ಟು ಪುಟಾಣಿದು.
ಎಷ್ಟು ಬಿದ್ದವದೇ ಇವತ್ತು ನಿಮಗೆ?
1 2 ಅಷ್ಟೇ.
ಇದು ಅಷ್ಟೇ.
ಉಂಟು ಮಾನ ಮರ್ಯಾದೆ ಇಲ್ವಾ ಹೇಳಕ್ಕೊಳ್ಳೋಕ್ಕೆ ನಿಮಗೆ?
ಇಲ್ಲೊಂದು ತಲೆ ಎಲ್ಲ ಅಷ್ಟು.
ಇಲ್ಲ, ಹಾಯ್ ಮಾಡು ಪಾವನ ಸಿಸ್ಗೆ. ನೀನು ಇಷ್ಟ ಅಂತ ಕಣೋ ಸಿಸ್ಗೆ. ಹಾಯ್ ಮಾಡು ಪಾವನ ಸಿಸ್ಗೆ.
ಹಾಯ್ ಮಾಡು.
ಆಂಟಿ ಹಾಯ್ ಏನು?
Hi aunty.
Hi Pavana aunty.
Hi Pavan aunty.
ನಿದ್ದೆನೇ ಮಾಡಲ್ಲ ಸಿಸ್ಸು. ಬೆಳಗ್ಗೆ ಅವ್ರಿಗೆ ನೈಟ್ ಆಗಿರುತ್ತೆ,
ಅಪ್ಪ.
ಹ್ಞೂ, ಕರೆಕ್ಟ್.
ನಮಗೆ ಬೆಳಗ್ಗೆ ಆಗಿರುತ್ತೆ. ಆಗ ಮೆಸೇಜ್ ಮಾಡ್ತಾರೆ. ಗೈಸ್, USAಗೆ ನಾನು ಪಾರ್ಸಲ್ ಕಳಿಸಿದ್ನಲ್ಲ, ಸಿಸ್ಗೆ ಮೆಸೇಜೇ ಮಾಡಿರಲಿಲ್ಲ. ಸೊ ನಾನು ಮೆಸೇಜ್ ಮಾಡಿದೆ, "Hi sis, how are you?" ಅಂತ. "ಸ್ವೀಟಿ, ಚೆನ್ನಾಗಿದ್ದೀನಿ, ನೀನು ಹೆಂಗಿದೆಯಾ?"
ಸ್ವೀಟಿ ಅಂತ ಕರ್ಬಿಟ್ರ.
ಅಂದ್ಕೊಂಡು, ಹಾಗೆ ಕರೆಯೋದು ಅವ್ರು ನನ್ನ ಅಂದ್ಕೊಂಡೆಲ್ಲ ಮಾತಾಡ್ತಿದ್ರು.
Bhoomika.
ಅವಾಗ ಅಪ್ಪು ಚೆನ್ನಾಗಿ ಮಾತಾಡ್ತಾನೆ, ನಿಂದು ಒಂದು ಕಾನ್ವರ್ಸೇಷನ್ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೇಳ್ತಾಯಿದ್ರು.
Hi, how are you?
ಆಂಟಿನ ಅಕ್ಕನ?
I am fine.
ಆಂಟಿನ ಅಕ್ಕನವರು? ಅವ್ರ ಫೋಟೋ ನೋಡಿದ್ರೆ ನೀನು ಆಂಟಿ ಅನ್ಬೇಕು ಅನ್ಸಿದೆ ಇಲ್ಲ. ಆ್ಯಂಡ್ ಇನ್ನೊಂದು ಪಾರ್ಸಲ್ ಇದೆ USA ಇದು.
ತಗೊಳ್ಳಿ.
ಸೊ ಅದರದ್ದೇ ಎಷ್ಟೊತ್ತು ಗಂಟ ಡಿಸ್ಕಷನ್ ಮಾಡಿದೆ, ಅವರು ರಿಸಿಕ್ ತೊಗೋಬೇಡಿ ಅಂತ. ಅವ್ರು ಅರ್ಚನಾ ಅಂತ, ಅವರು ನನ್ನ ವ್ಲಾಗ್ ಎಲ್ಲ ನೋಡ್ತಾರೆ. ಆ್ಯಂಡ್ ಹೆಂಗೆ ಅಂದರೆ ಗೈಸ್, ಅವರು ಒಂದೊಂದು ಸಲಿಗೆ ಸೇಮ್ ಪಾವನ ಸಿಸ್ ಥರನೇ ಅವರು ಪ್ರೀಮಿಯಮ್ ಕ್ವಾಲಿಟಿದೇನೆ. ಲಾಸ್ಟ್ ಟೈಮ್ ಕಳಿಸಿದ್ದೆಲ್ಲ ತುಂಬ ಇಷ್ಟ ಆಯಿತು ಅಂದರು. ಈ ಟೈಮ್ ಇನ್ನೂ ಒಂದಷ್ಟೊಂದು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸೀರೆನೂ ಕಳಿಸಿ ಅಂತ ಅಂದರು. ಅರ್ಚನಾ ಅಂತ ಅವರು ಕ್ಯೂಟು, ಅವ್ರ ಪಾಪು ಅಂತ ಇನ್ನೂ ಕ್ಯೂಟು. ಅದರಲ್ಲೂ ಗರ್ಲ್ ಬೇಬಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಸ್ಟೇಟಸ್ ಅವಾಗವಾಗ ನೋಡ್ತಾ ಇರ್ತೀನಿ ನಾನು. ಪಾಪದ ಫೋಟೋಗಳು ಹಾಕ್ತಾ ಇರ್ತಾರಲ್ಲ, ಅದನ್ನು ರಿವರ್ಸ್ ರಿವರ್ಸ್ ನೋಡ್ತಾ ಇರ್ತೀನಿ. ಸೊ ಅವ್ರದ್ದೇ ಇಷ್ಟೊತ್ತು ಕಂಟ ಮಾಡಿದೆ, ಲೇಟಾಗೇ ಮಾಡಿ ಏನಿಲ್ಲ ಅಂದರು. ಸೊ ಈಗ ಅವ್ರಿಗೆ ಬೆಳಗ್ಗೆ, ನಮಗೆ ನೈಟು. ಈ ಟೈಮಲ್ಲಿ ಮೆಸೇಜ್ ಬೇಗ ರಿಪ್ಲೈ ಮಾಡಿದ್ರೇ ಒಳ್ಳೇದು ಅಂದ್ಬಿಟ್ಟು ನಾನು ಬೇಗ ಬೇಗ ಮಾಡ್ತಾಯಿದ್ದೆ. ಸೊ ಅವರೆಲ್ಲ ಒಂದಷ್ಟು ಸೆಲೆಕ್ಟ್ ಮಾಡಿದರೆ ಎಷ್ಟು 11,500 ಪ್ರಾಡಕ್ಟು ಆರ್ಡರ್ ಮಾಡಿದ್ದಾರೆ. ಅದ್ರ ಜೊತೆ ಪಾಪ ಅವ್ರಿಗೆ ಶಿಪ್ಪಿಂಗ್ ಬೇರೆ ಹೋಗುತ್ತೆ. 2,000 ಶಿಪ್ಪಿಂಗ್ಗೆ ಹೊಟ್ಟೋಗುತ್ತೆ ಅವ್ರಿಗೆ. ಏನೂ ಮಾಡೋಕ್ಕಾಗಲ್ಲ, ಬೇಜಾರಾಗುತ್ತೆ. ಲಾಸ್ಟ್ ಟೈಮ್ ಇಲ್ಲೇ ಧಾರವಾಡಕ್ಕೆ ಕಳಿಸಿದ್ದೆ ಅವ್ರ ಅಮ್ಮನ ಮನೆಗೆ. ಈ ಸಲ ಅಲ್ಲಿಗೆ ಕಳಿಸಿ ಅಂತಿದ್ದಾರೆ, ಕಳಿಸ್ಬೇಕು. ಆ್ಯಂಡ್ ಅದೆಲ್ಲ ಕ್ಲೀನಾಗಿ ಚೆಕ್ ಮಾಡಿ ಅವ್ರಿಗೆ ಪಾಪ ಲಾಸ್ಟ್ ಟೈಮು ದಾರ ಕಳಿಸ್ಬಿಟ್ಟಿದೆ. ಈ ಸಲ ನಾನೇ ಎಕ್ಸ್ಟ್ರಾ ಅದಕ್ಕೆ ತೊಗೊಂಡು, ಏನಮ್ಮ ಅದು, ಚೈನ್ ತೊಗೊಂಡು ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
Back change.
ಸೊ ಅದನ್ನು ಹಾಕಬೇಕು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಕಮೆಂಟ್ ಮಾಡಿ ಮತ್ತು
ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಕಾಯ್ತಾ ಇರಿ. ಆ್ಯಂಡ್ ಗೈಸ್, ಇನ್ನೊಂದು ನಾನು ಮೈಸೂರು ಸಿಲ್ಕ್ ಸ್ಯಾರಿ ತೋರಿಸಿದೆ. ಅದನ್ನ ಸ್ಕ್ರೀನ್ಶಾಟ್ ತೆಗೆದು ಯಾರು ಕಳಿಸ್ಬೇಡಿ, because already sold out ಎಲ್ಲ, ಯಾವ ಸ್ಯಾರೀಸು ಇಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಯಾರಿಗಾರು ಇಷ್ಟ ಆಗಿಬಿಟ್ರೆ ಬ್ಲೂ ಅದು ಇದು ಕಳಿಸ್ಬಿಡ್ತೀರಂತ. ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿ ಪ್ಯಾಕಿಂಗ್ ಮಾಡಿ ಇಟ್ಟಿದ್ದೀನಿ. So yes, love you all, bye. ಮತ್ತೆ ಸ್ಟಾಕ್ ಬಂದಾಗ ತೋರಿಸ್ತೀನಿ ನಿಮಗೆ.